ಹುಟ್ಟಿದ ಮನುಷ್ಯ ಯಾವತ್ತಾದರೂ ಸಾಯಲೇಬೇಕು ಎನ್ನುವುದು ಎಷ್ಟು ಸ್ಪಷ್ಟವೋ, ಸತ್ತ ವ್ಯಕ್ತಿ ಮತ್ತೆ ಬರುವುದಿಲ್ಲ ಎನ್ನುವುದು ವಿಜ್ಞಾನದ ಪ್ರಕಾರ ಅಷ್ಟೇ ಸತ್ಯ. ಆದರೆ ಸತ್ತವರನ್ನ ಬದುಕಿಸಲು ಈ ಹಿಂದೆಯೂ ಸಾಕಷ್ಟು ಪ್ರಯತ್ನಗಳು ನಡೆದಿದ್ರೂ ಸಹಿತ ಅವೆಲ್ಲವೂ ಫಲಕಾರಿಯಾಗಲಿಲ್ಲ. ಹಾಗೇನಾದರೂ ಸತ್ತವನು ಮತ್ತೆ ಬದುಕಿ ಬಂದರೆ ಅದನ್ನ ಜನ ಪವಾಡ ಅಂತ ಬೆರಗಾಗ್ತಾರೆ. ಸತ್ತವನನ್ನ ಮುಂದೊಂದು ದಿನ ಬದುಕಿಸಬಹುದು ಎಂದು ಅಮೆರಿಕಾದ ಕಂಪನಿಯೊಂದು ಆಶ್ವಾಸನೆಯನ್ನ ನೀಡಿದೆ. ಸತ್ತವರನ್ನ ಬದುಕಿಸಬಹುದು ಎಂದು ಪ್ರಯೋಗಾಲಯದಲ್ಲಿ ರಹಸ್ಯ ಸಂಶೋಧನೆಯನ್ನ ಕೂಡ ನಡೆಸುತ್ತಿದೆ. ಇದನ್ನ ನಂಬೋಕೆ ಸಾಧ್ಯವಾಗದಿದ್ರೂ ಕೂಡ ಅಸಾಧ್ಯವಾದುದನ್ನ ಸಾಧಿಸಲು ಈ ಕಂಪನಿ ಹೊರಟಿದೆ. ವೈದ್ಯಕೀಯ ಲೋಕದಲ್ಲಿ ಅನೇಕ ಅಚ್ಚರಿಗಳನ್ನ ನಾವೆಲ್ಲರೂ ನೋಡೇ ಇರ್ತೇವೆ. ಅದರಲ್ಲೂ ಕೆಲ ಘಟನೆಗಳನ್ನ ಕಂಡು ವಿಜ್ಞಾನ ವೈದ್ಯ ಲೋಕವೇ ಅಚ್ಚರಿ ಪಟ್ಟಿದೆ. ಅಮೆರಿಕ ಮೂಲದ ಅಯೋರೋ ಲೈಫ್ ಎಕ್ಸ್ಟೆನ್ಷನ್ ಫೌಂಡೇಶನ್ ಕಂಪನಿಯೊಂದು ಇಂದು ಸತ್ತವರನ್ನ ಮುಂದೊಂದು ದಿನ ಬದುಕಿಸಬಹುದು ಎಂದು ಹೇಳಿದೆ. ಎಸ್, ವಿಶ್ವದ ಅತಿ ದೊಡ್ಡ ಕ್ರಯೋನಿಕ್ಸ್ ಕಂಪನಿಯಾದ ಅಯೋರ್ ಲೈಫ್ ಎಕ್ಸ್ಟೆನ್ಷನ್ ಫೌಂಡೇಶನ್ ಈ ಸಂಶೋಧನೆಗೆ ಹೆಜ್ಜೆ ಇಟ್ಟಿದೆ. 1400ಕ್ಕೂ ಹೆಚ್ಚು ಸದಸ್ಯರನ್ನ ಹೊಂದಿರುವ ಆಸ್ಕೋರ್ ಲೈಫ್ ಎಕ್ಸ್ಟೆನ್ಷನ್ ಫೌಂಡೇಶನ್ ಕಂಪನಿ ಸತ್ತವರ ಶವವನ್ನ ಸಂರಕ್ಷಿಸಿ ಇಟ್ಕೊಂಡಿದೆಯಂತೆ. ಈಗಾಗಲೇ 233 ದೇಹವನ್ನ ಪ್ರಯೋಗಾಲಯದಲ್ಲಿ ಸಂರಕ್ಷಿಸಿ ಇಟ್ಟುಕೊಂಡಿರುವ ಈ ಕಂಪನಿ ಮುಂದೊಂದು ದಿನ ಈ ಶವಗಳಿಗೆ ಜೀವ ಬರಬಹುದೆಂದು ಸಂಶೋಧನೆಗಳನ್ನ ಮಾಡ್ತಿದೆಯಂತೆ. ಅಷ್ಟಕ್ಕೂ ಕ್ರಯೋನಿಕ್ಸ್ ಅಂದ್ರೆ ಏನು ಅಂತ ನೋಡೋದಾದ್ರೆ, ಜೀವಂತ ಕೋಶಗಳನ್ನ, ಅಂಗಾಂಗಗಳನ್ನ ಮತ್ತು ಜೈವಿಕ ವಸ್ತುಗಳನ್ನ ಕನಿಷ್ಠ ತಾಪಮಾನದಲ್ಲಿ ಸಂಗ್ರಹಿಸಿಟ್ಟುಕೊಳ್ಳುವ ಒಂದು ಘನೀಕರಿಸುವ ವಿಧಾನ. ಪ್ರಯೋಗಾಲಯಗಳಲ್ಲಿ 196 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಇಲ್ಲಿ ಮೃತದೇಹವನ್ನ ಸಂಗ್ರಹ ಮಾಡಲಾಗುತ್ತೆ. ವಯಸ್ಸಾಗಿ ಮತ್ತು ರೋಗವಿಲ್ಲದೆ ಸತ್ತವರನ್ನ ಭವಿಷ್ಯದ ತಂತ್ರಜ್ಞಾನದ ಮೂಲಕ ಮತ್ತೆ ಬದುಕಿಸಬಹುದು ಎಂಬ ವಿಶ್ವಾಸವನ್ನ ಆಲ್ಕರ್ ಕಂಪನಿ ಇಟ್ಕೊಂಡಿದೆ. ಈ ನಿಟ್ಟಿನಲ್ಲಿ ಅನೇಕ ಸಂಶೋಧನೆಗಳನ್ನ ನಡೆಸ್ತಾ ಬಂದಿದೆ. ಈ ಕುರಿತಂತೆ 500ಕ್ಕೂ ಹೆಚ್ಚು ಮಂದಿ ಇಲ್ಲಿ ಸಂಶೋಧನೆಯನ್ನ ನಡೆಸ್ತಾ ಇದ್ದಾರೆ. ಶ್ರೀಮಂತರಂತೂ ದೇಹಗಳನ್ನ ಇಲ್ಲಿ ಸಂರಕ್ಷಿಸಲು ಮುಗಿ ಬೀಳ್ತಿದ್ದಾರೆ. ಅಲ್ಲದೆ ಸತ್ತ ವ್ಯಕ್ತಿಯ ದೇಹವನ್ನ ಈ ರೀತಿ ಸಂರಕ್ಷಿಸಲು ಕೋಟಿ ಕೋಟಿ ರೂಪಾಯಿಗಳು ಬೇಕಾಗುತ್ತೆ. ಸತ್ತ ವ್ಯಕ್ತಿಗಳ ಮೃತದೇಹವನ್ನ ಕಂಪನಿ ಸುಮ್ಮನೆ ಇಟ್ಕೊಂಡಿರಲ್ಲ. ಅದಕ್ಕಾಗಿಯೇ ಆಲ್ನೂರ್ ಕಂಪನಿ ಫಂಡ್ ವ್ಯವಸ್ಥೆಯನ್ನ ಕೂಡ ಮಾಡಿದೆ. ಮೃತದೇಹವನ್ನ ಸಂರಕ್ಷಿಸಲು ಕೊಡುವ ಹಣದಲ್ಲಿ ಒಂದು ಭಾಗ ಕಂಪನಿಯ ಟ್ರಸ್ಟಿಗೆ ಹೋದರೆ ಅದರ ಅರ್ಧ ಭಾಗ ಸಂಶೋಧನೆಗೆ ಮೀಸಲಿಡಲಾಗುತ್ತೆ. ಇನ್ನು ಸಂಪೂರ್ಣ ದೇಹ ಸಂರಕ್ಷಣೆಗೆ 2 ಕೋಟಿ ರೂವನ್ನ ಕಟ್ಟಬೇಕಾಗಿರುತ್ತೆ. ಮೆದುಳನ್ನ ಸಂಗ್ರಹಿಸುವ ನ್ಯೂರೋ ಕ್ರಯೋ ಪ್ರಿಸರ್ವೇಷನ್ಗೆ 66 ಲಕ್ಷ ರೂಪಾಯಿ ಖರ್ಚಾಗುತ್ತಂತೆ ಅಂತ ಕಂಪನಿ ಪ್ರಕಟಣೆಯಲ್ಲಿ ತಿಳಿಸಿದೆ. ಒಟ್ಟಾರೆಯಾಗಿ ಸತ್ತ ಜೀವಕ್ಕೆ ಜೀವ ಕೊಡುವ ಸಂಶೋಧನೆಗೆ ಈ ಕಂಪನಿ ನಿರಂತರ ಪ್ರಯೋಗಗಳನ್ನ ಮಾಡ್ತಿದೆ. ಈ ಪ್ರಯೋಗದಲ್ಲಿ ಕಂಪನಿ ಸಕ್ಸಸ್ ಆಗುತ್ತಾ? ಒಂದು ವೇಳೆ ಸಕ್ಸಸ್ ಆದರೆ ಏನೆಲ್ಲ ಉಪಯೋಗ ಆಗುತ್ತೆ ಹಾಗೂ ತೊಂದರೆಗಳಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.